ಮೆಕ್ಕಾದ kaaba ಒಳಗೆ ಶಿವಲಿಂಗ ಇದೆಯಾ? ಸಿಕ್ಕ ಕುರುಹುಗಳು ಏನೇನು? ಮಾರುವೇಷದಲ್ಲಿ ಮೆಕ್ಕಾಗೆ ಹೋದವರ ಕಣ್ಣಿಗೆ ಬಿದ್ದ ಶಿವಲಿಂಗ ಹೇಗಿದೆ? ಕಾಬಾದ ಮೂಲೆಯಲ್ಲಿ ಇರುವ ಆ ಕಪ್ಪು ಕಲ್ಲೇ ಶಿವಲಿಂಗಾನ? ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಜೊತೆಗೆ ನಿಮ್ಮ ಪ್ರಕಾರ ಮೆಕ್ಕಾದ ಕಾಬಾದಲ್ಲಿ ಶಿವಲಿಂಗ ಇದೆಯಾ, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನೀವೇನಾದರೂ ಶಿವನ ಭಕ್ತರಾಗಿದ್ರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನ ನಮ್ಮ ಹಿಂದೂಗಳಿಗೆ ಶೇರ್ ಮಾಡಿ. ಸೊ ಇನ್ಯಾಕ್ತಡ, ಬನ್ನಿ ಸುದ್ದಿ ಜಾಲದೊಳಗೆ ಹೋಗೋಣ. ಮುಸಲ್ಮಾನರ ಅತ್ಯಂತ ಪವಿತ್ರವಾದ ಸ್ಥಳ ಅಂತಂದ್ರೆ ಅದು ಮೆಕ್ಕಾದ kaaba. ಪ್ರತಿಯೊಬ್ಬ ಮುಸಲ್ಮಾನರೂ ಸಹ ಜೀವನದಲ್ಲಿ ಒಮ್ಮೆಯಾದರೂ ಮೆಕ್ಕಾದಲ್ಲಿನ ಕಾಬಾದ ದರ್ಶನ ಪಡಿಬೇಕು ಅನ್ನೋ ಮಹತ್ವದ ಕನಸನ್ನ ಹೊತ್ತಿರ್ತಾರೆ. kaaba ಅಲ್ಲಾಹುವಿನ ಮನೆ ಅಂತ ಪ್ರತಿಯೊಬ್ಬ ಮುಸಲ್ಮಾನರು ನಂಬಿದ್ದಾರೆ. ಇಂತಹ ಮೆಕ್ಕಾದ ಬಗ್ಗೆ ಸಾಕಷ್ಟು ಸಲ ಸುದ್ದಿ ಬರ್ತಾನೆ ಇರುತ್ತೆ. ಅದೇನಂತಂದ್ರೆ ಮೆಕ್ಕಾದ ಕಾಬಾದಲ್ಲಿ ಶಿವಲಿಂಗ ಇದೆ ಅಂತ. ಇದಕ್ಕೆ ಸಂಬಂಧಿಸಿದ ಸಾಕಷ್ಟು ಫೋಟೋ ವಿಡಿಯೋಗಳನ್ನ ನೀವು ನೋಡೇ ಇರಬಹುದು. ಅಷ್ಟೇ ಅಲ್ಲದೆ ಮೆಕ್ಕಾದ ಕಾಬಾವನ್ನ ದರ್ಶನ ಮಾಡೋದಕ್ಕೆ ಹೋಗುವ ಮುಸಲ್ಮಾನರು ಯಾಕೆ ಹಿಂದೂಗಳ ರೀತಿಯಲ್ಲಿ ಸೊಂಟಕ್ಕೆ ಬಟ್ಟೆ ಸುತ್ತುಕೊಂಡು ಹೆಗಲ ಮೇಲೆ ಒಂದು ಬಟ್ಟೆಯನ್ನ ಹಾಕಿಕೊಳ್ತಾರೆ? ಇದು ಹಿಂದೂ ಪೂಜಾರಿಗಳ ಪದ್ಧತಿಯಲ್ವಾ? ಮೆಕ್ಕಾದಲ್ಲಿ ಯಾಕೆ ತಲೆಮುಡಿ ಕೊಡ್ತಾರೆ? ಇದು ಇಸ್ಲಾಮಿಕ್ ಪದ್ಧತಿಯಲ್ಲಿ ಇಲ್ವಲ್ಲ? ಅಷ್ಟಕ್ಕೂ ಮೆಕ್ಕಾದ ಕಾಬಾದಲ್ಲಿ ಏನಿದೆ? ಹಿಂದೂ ಮತ್ತು ಮುಸಲ್ಮಾನರ ಆಚರಣೆಗೆ ಸಂಬಂಧಪಟ್ಟಿದ್ದು ಅಲ್ಲಿ ಏನಾದರೂ ನಡೀತಾ ಇದೆಯಾ? ಕಾಬಾದ ಒಳಗಡೆ ಶಿವಲಿಂಗ ಇದೆಯಾ? ಇದರ ಬಗ್ಗೆ ಸಿಕ್ಕ ಕುರುಹುಗಳು ಏನು? ಹಿಂದೂಗಳನ್ನ ಯಾಕೆ ಮೆಕ್ಕಾ ಮಸೀದಿಯೊಳಗಡೆ ಬಿಡೋದಿಲ್ಲ? ಮಾರು ವೇಷದಲ್ಲಿ ಮೆಕ್ಕಾಗೆ ಹೋದ ಗುರುನಾನಕ್ ಅವರ ಕಣ್ಣಿಗೆ ಬಿದ್ದ ಶಿವಲಿಂಗ ಹೇಗಿದೆ? ಕಾಬಾದ ಗೋಡೆಯ ಮೇಲೆ ಹಿಂದೂಗಳ ಸೂರ್ಯನ ಆಕೃತಿ ಇರೋದಾದ್ರೂ ಯಾಕೆ? ಕಾಬಾದ ಮೂಲೆಯಲ್ಲಿ ಇರುವ ಆ ಕಪ್ಪು ಕಲ್ಲು ಏನು? ಅದನ್ನ ಮುಟ್ಟಿ ಮುಸಲ್ಮಾನರು ನಮಿಸೋದಾದ್ರೂ ಯಾಕೆ? ಹಾಗಾದ್ರೆ ನಿಜಕ್ಕೂ ಮೆಕ್ಕಾದ ಕಾಬಾದಲ್ಲಿ ಶಿವಲಿಂಗ ಇದೆಯಾ? ಇದೇ ಕಲ್ಲೇ ಶಿವಲಿಂಗನ? ಮೆಕ್ಕಾದ ಈ ಎಲ್ಲ ಸೀಕ್ರೆಟ್ಗಳ ಇಂಚಿಂಚು ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸೌದಿ ಅರೇಬಿಯಾದಲ್ಲಿರೋ ಮೆಕ್ಕಾದ ಕಾಬಾದಲ್ಲಿಯೇ ಮಹಮ್ಮದ್ ಪೈಗಂಬರವರು ಜನಿಸಿದ್ರು. ಇಲ್ಲಿಂದಲೇ ಅವರ ಇಸ್ಲಾಮಿಕ್ ಧರ್ಮವೂ ಸಹ ಶುರುವಾಗಿದ್ದು ಅಂತ ಮುಸಲ್ಮಾನರು ನಂಬಿದ್ದಾರೆ. ಯಾವುದೇ ಮುಸ್ಲಿಂ ಮಸೀದಿಯಲ್ಲಿ ದೀಪ ಹಚ್ಚೋದು, ಅಗ್ನಿಕುಂಡ ಇಡೋದು ಮಾಡೋದಿಲ್ಲ. ಇದು ಹಿಂದೂಗಳ ಆಚರಣೆ ಅನ್ನೋದು ಎಲ್ರಿಗೂ ತಿಳಿದಿರುವಂತಹದ್ದು. ಆದರೆ ಮೆಕ್ಕಾದ ಕಾಬಾದಲ್ಲಿ ದೀಪಗಳು, ಅಗ್ನಿಕುಂಡಗಳು ಇವೆ. ಯಾವ ಮುಸಲ್ಮಾನನೂ ಸಹ ದೀಪ ಆರಾಧನೆ ಮಾಡೋದಿಲ್ಲ. ಆದರೆ ಪವಿತ್ರ ಸ್ಥಳವಾಗಿರುವಂತಹ ಕಾಬಾದಲ್ಲಿ ಅವು ಯಾಕೆ ಇವೆ ಅನ್ನೋ ಪ್ರಶ್ನೆ ಎಲ್ಲರನ್ನ ಕಾಡತ್ತೆ. ಸಾಮಾನ್ಯವಾಗಿ ನಮ್ಮ ಹಿಂದೂ ಧರ್ಮದ ಒಬ್ಬ ಅರ್ಚಕರು ಸೊಂಟಕ್ಕೆ ಒಂದು ಬಟ್ಟೆಯನ್ನ ಸುತ್ತಿಕೊಂಡು ಅದನ್ನ ಹೆಗಲ ಮೇಲೆ ಹಾಕೊಂಡು ಅನಾದಿ ಕಾಲದಿಂದಲೂ ಮಾಡಿಕೊಂಡು ಬಂದಿರುವಂತಹ ಪದ್ಧತಿಯಾಗಿದೆ. ಆದರೆ ಕಾಬಾಕ್ಕೆ ಹೋದ್ರೆ ಮುಸಲ್ಮಾನರು ಇದೇ ರೀತಿ ಯಾಕೆ ಮಾಡ್ತಾರೆ? ಅಷ್ಟೇ ಅಲ್ಲದೆ ದೇವಸ್ಥಾನದಲ್ಲಿ ತಲೆ ಕೂದಲು ಕೊಡೋದು ಹಿಂದೂಗಳ ಆಚಾರವಾಗಿದೆ. ಆದರೆ ಮೆಕ್ಕಾದಲ್ಲಿಯೂ ಸಹ ತಲೆ ಕೂದಲನ್ನ ಕೊಡೋದು ಪದ್ಧತಿಯನ್ನ ನಡೆಸ್ಕೊಂಡು ಬಂದಿದ್ದಾರೆ ಈ ಮುಸಲ್ಮಾನರು.
ಇನ್ನು ಮೆಕ್ಕಾದ ಕಾಬಾದ ಒಳಗಡೆ ಒಂದು ಚಿನ್ನದ ಬಾಗಿಲಿದೆ. ಅದರ ಮೇಲೆ ಸೂರ್ಯನ ಆಕೃತಿ ಇದೆ. ಅರ್ಧ ಚಂದ್ರನನ್ನ ನಂಬುವವರು ಸೂರ್ಯನ ಆಕೃತಿಯನ್ನ ಯಾಕಿಟ್ಟುಕೊಂಡಿದ್ದಾರೆ? ಇದರ ಜೊತೆಗೆ ಸಾಮಾನ್ಯವಾಗಿ ಹಿಂದೂಗಳು ವಿಗ್ರಹದ ಸುತ್ತಲೂ ಪ್ರದಕ್ಷಿಣೆಯನ್ನ ಹಾಕ್ತಾರೆ. ಇದೇ ರೀತಿ ಎಲ್ಲಾ ಮುಸಲ್ಮಾನರು ಸಹ ಕಾಬಾದ ಸುತ್ತಲೂ ಸುತ್ತುತ್ತಾರೆ. ಇಷ್ಟೆಲ್ಲದಕ್ಕಿಂತಲೂ ಮುಖ್ಯವಾಗಿ ಕಾಬಾದಲ್ಲಿ ಶಿವಲಿಂಗ ಇದೆಯಂತ ಗುರುನಾನಕ್ ಅವರು ಹೇಳಿದ್ದಾರೆ. ಒಮ್ಮೆ ಗುರುನಾನಕ್ ಅವರು ಪ್ರವಾಸಕ್ಕಂತ ಹೋದಾಗ ಕಾಬಾದಲ್ಲಿನ ಶಿವಲಿಂಗದ ರಹಸ್ಯವನ್ನ ತಿಳಿದುಕೊಳ್ಳುವ ಆಸಕ್ತಿಯಿಂದ ಸೂಫಿ ಬಟ್ಟೆಯನ್ನ ಧರಿಸಿಕೊಂಡು ಕಾಬಾಗೆ ಹೋಗಿದ್ರು. ಕಾರಣ, ಯಾವುದೇ ಮುಸ್ಲಿಮೇತರ ವ್ಯಕ್ತಿಯನ್ನ ಕಾಬಾದ ಒಳಗಡೆ ಹೋಗೋದಕ್ಕೆ ಅನುಮತಿ ಇಲ್ಲ. ಅದೇ ಕಾರಣಕ್ಕಾಗಿ ಗುರುನಾನಕ್ ಅವರು ಸೂಫಿ ಬಟ್ಟೆಯನ್ನ ತೊಟ್ಟು ಮುಸಲ್ಮಾನರಂತೆ ಹೋಗ್ತಾರೆ. ಗುರುನಾನಕ್ ಅವರು ಕಾಬಾದ ಬಳಿ ಹೋಗುವಷ್ಟರಲ್ಲಿ ಕತ್ತಲಾಗಿರತ್ತೆ. ಅವರಿಗೆ ಯಾವ ಕಡೆ ದೇವರಿದ್ದಾನೆ ಅಂತ ಗೊತ್ತೇ ಇರೋದಿಲ್ಲ. ಅವರಿಗೆ ಸುಸ್ತಾದ ಕಾರಣ ಇಬ್ರಾಹಿಂ ಕಡೆ ಕಾಲು ಮಾಡಿ ಮಲಗಿರ್ತಾರೆ. ನಂತರ ಬೆಳಗಾದಾಗ ಅಲ್ಲಿಗೆ ಓರ್ವ ಇನ್ಸ್ಪೆಕ್ಟರ್ ಬರ್ತಾನೆ. ಅವರು ಗುರುನಾನಕ್ ಅವರನ್ನ ನೋಡಿ ದೇವರ ಕಡೆ ಕಾಲು ಮಾಡಿ ಮಲಗಿದಿರಲ್ಲ ಅಂತ ಅಲ್ಲಿನ ಮೌಲ್ವಿಗಳಿಗೆ ದೂರನ ಕೊಡ್ತಾರೆ. ಆಗ ಅವರು ಬಂದು ನೀವು ಯಾರು, ಯಾಕೆ ದೇವರ ಕಡೆ ಕಾಲು ಮಾಡಿ ಮಲಗಿದ್ದೀರಾ ಅಂತ ಕೇಳ್ತಾರೆ. ಆಗ ಗುರುನಾನಕ್ ಅವರು ನಮಗೆ ಯಾವ ಕಡೆ ದೇವರಿದ್ದಾನೆ ಗೊತ್ತಿಲ್ಲ, ನೀವು ಯಾವ ಕಡೆ ಹೇಳ್ತೀರೋ ಆ ಕಡೆ ಕಾಲು ಮಾಡಿ ಮಲಗೋದಾಗಿ ಹೇಳ್ತಾರೆ. ಇದಕ್ಕೆ ಅವರಿಗೆ ಏನ್ ಹೇಳಬೇಕು ಅನ್ನೋದು ತಿಳಿಯೋದೇ ಇಲ್ಲ. ಗುರುನಾನಕ್ ಅವರು ಅಲ್ಲಿಂದ ಹಿಂತಿರುಗಿದ ನಂತರ ಕಾಬಾದಲ್ಲಿ ಶಿವಲಿಂಗ ಇದೆ ಅಂತ ಹೇಳಿದ್ದಾರೆ. ಇದನ್ನ ಪ್ರೊಫೆಸರ್ ಸುರೇಂದ್ರ ಸಿಂಗ್ ಕೊಹ್ಲಿ ಅವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಗುರುನಾನಕ್ ಕಾಲದಿಂದಲೂ ಕಾಬಾದಲ್ಲಿ ಶಿವಲಿಂಗ ಇದೆಯಂತ ಅವರು ಹೇಳಿದ್ದಾರೆ. ಭವಿಷ್ಯ ಪುರಾಣ ಎಂಬ ಪುಸ್ತಕದಲ್ಲಿ ಚಾಪ್ಟರ್ ಒಂದರಿಂದ ಇಪ್ಪತ್ತೆರಡರ ತನಕ ನೀವು ಅದನ್ನು ಓದಿದ್ರೆ ನಿಮಗೆ ಕಾಬಾದ ಇತಿಹಾಸ ಏನು ಅಂತ ತಿಳಿಯುತ್ತೆ. ನಿಮ್ಮ ಪ್ರಕಾರ ಕಾಬಾದಲ್ಲಿ ಶಿವಲಿಂಗ ಇದೆಯಾ? ಇದರ ಬಗ್ಗೆ ಸರ್ಕಾರ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳಬೇಕು ಅನ್ನೋ ನಿಮ್ಮ ಅನಿಸಿಕೆಯನ್ನ ಲೈಕ್ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಈ ಕಾಬಾದ ಒಂದು ಮೂಲೆಯಲ್ಲಿ ನೋಡಿದ್ರೆ ಒಂದು ಅಂದವಾದ ಕಲ್ಲು ಕಾಣಿಸುತ್ತೆ. ಆ ಕಲ್ಲನ್ನ ಅಶ್ವಥ್ ಅಂತ ಕರೀತಾರೆ. ಅಶ್ವಥ್ ಅಂತಂದ್ರೆ ಒಂದು ಕಪ್ಪು ಕಲ್ಲು ಅಂತ. ಈ ಕಲ್ಲು ಪರಲೋಕದಿಂದ ಭೂಮಿಯ ಮೇಲೆ ಬಂದು ಬಿದ್ದಿದೆ ಅಂತ ನಂಬಲಾಗಿದೆ. ಇಬ್ರಾಹಿಂ ಪ್ರವಾದಿ ಕಾಬಾವನ್ನ ಕಟ್ಟಬೇಕಾದ್ರೆ ಅಲ್ಲಾನ ಆಜ್ಞೆ ಪ್ರಕಾರ ಈ ಕಲ್ಲನ್ನ ತಂದು ಕಾಬಾದ ಮೂಲೆಯಲ್ಲಿ ಇಡಲಾಗತ್ತೆ. ಈ ಕಲ್ಲು ಪರಲೋಕದ ಕಲ್ಲಾಗಿರೋದ್ರಿಂದ ಪ್ರತಿಯೊಬ್ಬ ಮುಸಲ್ಮಾನನೂ ಕೂಡ ಈ ಮೆಕ್ಕಾಗೆ ಬಂದಾಗ ಆ ಕಪ್ಪು ಕಲ್ಲನ್ನ ಮುತ್ತಿಟ್ಕೊಂಡು ಸಾಕ್ತಾರೆ. ಇನ್ನು ಮೊದಲೇ ಹೇಳಿದಂತೆ ಕಾಬಾದಲ್ಲಿರೋ ಈ ಕಪ್ಪು ಕಲ್ಲು ಶಿವಲಿಂಗ ಅಂತ ಹೇಳ್ತಾರೆ. ಆದರೆ ಇದು ಕೇವಲ ಕಲ್ಲು ಅಂತ ಹೇಳಿ ಕುರಾನ್ನಲ್ಲಿ ಹೇಳಿರುವಂತಹ ವಿಷಯಗಳ ಮೂಲ ಸಾಬೀತು ಪಡಿಸ್ತಾರೆ. ಇನ್ನು ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಮುಸಲ್ಮಾನರು ಪ್ರತಿದಿನ ಅಲ್ಲ ಅಂತ ದೇವರನ್ನ ಕೂಗೋದಕ್ಕೆ ಕಾರಣ ಏನು? ಹಾಗೆ ಮುಸಲ್ಮಾನರು ಸ್ವಂತ ಚಿಕ್ಕಮ್ಮನ ಮಗಳನ್ನ ದೊಡ್ಡಮ್ಮನ ಮಗನೇ ಮದುವೆಯಾಗೋದು ಯಾಕೆ? ಜೊತೆಗೆ ಮುಸಲ್ಮಾನರಿಗೆ ಮುಂಜಿಯನ್ನ ಯಾಕೆ ಮಾಡ್ಲಾಗತ್ತೆ? ಮುಸ್ಲಿಮರು ಯಾಕೆ ಹಂದಿಯನ್ನ ತಿನ್ನೋದಿಲ್ಲ? ಜೊತೆಗೆ ಹಂದಿಯಿಂದ ದೂರ ಇರ್ತಾರೆ ಯಾಕೆ? ಈ ರೀತಿಯ ಮುಸ್ಲಿಂ ಧರ್ಮದ ಆಚಾರ ಪದ್ಧತಿಗಳ ಅಚ್ಚರಿಯ ಕುರಿತು ವಿಡಿಯೋ ಇದೆ. ಈ ವಿಡಿಯೋ ಮುಗಿದ ನಂತರ ಅದನ್ನು ನೀವು ಹೋಗಿ ನೋಡಿ. ಜೊತೆಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕು ಕೂಡ ಇದೆ. ಇನ್ನು ಮೆಕ್ಕಾದ ಕಾಬಾದ ಒಳಗಡೆ ಹೇಗಿದೆ ಅನ್ನೋದರ ಕುರಿತು ನೋಡೋಣ. ಕಾಬಾದ ಉದ್ದ ನಲವತ್ತೆರಡು ಫೀಟ್ ಹಾಗೂ ಅಗಲ ಮೂವತ್ತಾರು ಫೀಟ್. ಈ ಕಟ್ಟಡದ ಎತ್ತರ ಮೂವತ್ತೊಂಬತ್ತು ಫೀಟ್ಗಳು. ಕಾಬಾವನ್ನ ಚಿನ್ನದ ಕಸೂತಿ ಇರುವ ಕಪ್ಪು ಬಣ್ಣದ ಬಟ್ಟೆಯಿಂದ ಮುಚ್ಚಲಾಗಿದೆ. ಈ ಬಟ್ಟೆಯನ್ನ ಕಿಸ್ವಿ ಅಂತ ಕರೆಯಲಾಗತ್ತೆ. ಪ್ರತಿ ವರ್ಷ ಈ ಬಟ್ಟೆಯನ್ನ ಬದಲಾಯಿಸಲಾಗತ್ತೆ. ಈ ಕಟ್ಟಡದೊಳಗಡೆ ಪ್ರವೇಶ ಮಾಡೋದಕ್ಕೆ ಚಿನ್ನದ ಬಾಗಿಲುಗಳನ್ನ ನಿರ್ಮಾಣ ಮಾಡಲಾಗಿದೆ. ಒಳಹೊಕ್ಕರೆ ಮೂರು ದೊಡ್ಡ ಪಿಲ್ಲರ್ಗಳನ್ನ ಕಾಣಬಹುದು. ಕೋಣೆಯ ಮಧ್ಯದಲ್ಲಿ ಒಂದು ಟೇಬಲ್ ಇದ್ದು ಅದರೊಳಗಡೆ ಸುಗಂಧ ದ್ರವ್ಯವನ್ನ ಸ್ವೀಕರಿಸಿ ಇಡಲಾಗಿದೆ. ಪಿಲ್ಲರ್ಗಳ ಮಧ್ಯ ಮೇಲ್ಭಾಗದಲ್ಲಿ ಕೆಲ ದೀಪಗಳನ್ನ ನೇತಾಡಿಸಿ ಇಡಲಾಗಿದೆ. ನೆಲಹಾಸು ಮತ್ತು ಅರ್ಧ ಗೋಡೆಯನ್ನ ಅಮೃತ ಶಿಲೆಯಿಂದ ಹೊದಿಸಲಾಗಿದೆ. ಕುರಾನ್ ಶಾಸನಗಳನ್ನ ಅಲ್ಲಲ್ಲಿ ಬರೆದಿಡಲಾಗಿದೆ. ಗೋಡೆಯ ಅರ್ಧ ಭಾಗದಿಂದ ಮೇಲಕ್ಕೆ ಹಸಿರು ಬಣ್ಣದ ಬಟ್ಟೆಯನ್ನ ಹೊದಿಸಲಾಗಿದ್ದು ಅದರಲ್ಲಿ ಕುರಾನ್ ಸಂದೇಶವನ್ನ ಅರೇಬಿಕ್ ಭಾಷೆಯಲ್ಲಿ ಬರೆದಿಡಲಾಗಿದೆ. ಕೋಣೆಯ ಒಂದು ಮೂಲೆಯಲ್ಲಿ ಒಂದು ವಿಶೇಷ ಕಲ್ಲನ್ನ ಹಾಸಲಾಗಿದ್ದು ಇದೇ ಜಾಗದಲ್ಲಿ ಪ್ರವಾದಿ ಮಹಮ್ಮದರು ನಮಾಜ್ ಮಾಡ್ತಾ ಇದ್ರು ಅಂತ ಮುಸ್ಲಿಮರು ನಂಬಿದ್ದಾರೆ. ಇನ್ನು ಈ ಕಾಬಾದ ಪ್ರಮುಖವಾದ ಉದ್ದೇಶ ಏನಂತಂದ್ರೆ, ಮುಸ್ಲಿಮರು ಯಾವ ದಿಕ್ಕಿಗೆ ಕುಳಿತು ನಮಾಜ್ ಮಾಡ್ಬೇಕಂತಂದ್ರೆ ಈ kaaba ಇರುವಂತಹ ದಿಕ್ಕಿಗೆ ಕುಳಿತು ನಮಾಜ್ ಮಾಡಬೇಕು. ಈ ಕಾಬಾಗೆ ಬರುವ ಜನರು ಕಾಬಾದ ಸುತ್ತ ಏಳು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಹೀಗೆ ಕಾಬಾದ ಸುತ್ತ ಏಳು ಸುತ್ತೋದ್ರ ಹಿಂದೆಯೂ ಕೂಡ ಒಂದು ಕಾರಣ ಇದೆ. ಅದೇನಂತಂದ್ರೆ, ಇಬ್ರಾಹಿಂ ಪ್ರವಾದಿಯ ಹೆಂಡತಿ ತನ್ನ ಮಗನ ಬಾಯಾರಿಕೆ ತೀರಿಸಲು ಏಳು ಬಾರಿ ತಿರುಗುತ್ತಾಳೆ. ಆಗ ಮಾತ್ರ ಅಲ್ಲಾ ಅವರಿಗೋಸ್ಕರ ಸಂಸಂ ಬಾವಿಯನ್ನ ನಿರ್ಮಾಣ ಮಾಡ್ತಾನೆ. ಇದೇ ಕಾರಣಕ್ಕೆ ಮುಸಲ್ಮಾನರು ಕಾಬಾದ ಸುತ್ತ ಏಳು ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ. ಅದಾದ ನಂತರ ಸಂಸಂ ಬಾವಿಯನ್ನ ನೋಡೋದಕ್ಕೆ ಹೋಗ್ತಾರೆ. ಜೊತೆಗೆ ಆ ನೀರನ್ನ ಸೇವನೆ ಮಾಡ್ತಾರೆ. ಈ ಬಾವಿಯಿಂದ ಎಷ್ಟು ನೀರನ್ನ ತೆಗೆದ್ರೂ ಕೂಡ ನೀರು ಮಾತ್ರ ಕಡಿಮೆಯಾಗೋದೇ ಇಲ್ಲ. ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ಜೊತೆಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನಮಗೆ ಇನ್ನೂ ಹೆಚ್ಚೆಚ್ಚು ವಿಷಯಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಲು ಉತ್ಸುಕರಾಗಿರ್ತೀವಿ. ಇನ್ನು ನಮ್ಮ ಚಾನಲಲ್ಲಿ ಇಂತಹ ಅನೇಕ ಕುತೂಹಲಕಾರಿ ವಿಡಿಯೋಗಳು ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ಧನ್ಯವಾದ.